Krishna adige manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು Set dosa ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತಲೂ ಹೇಳ್ಬೋದು. ನಾನು ಈ ಕಪ್ಪಿಂದ ಮೂರು ಕಪ್ಪು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಮೂರು ಕಪ್ಪು ರೇಷನ್ ಅಕ್ಕಿ ಹಾಕಿದೆ. ಅದಕ್ಕೇ ನಾನು ಎರಡು ಸ್ಪೂನು ಕಡಲೆಬೇಳೆ, ಎರಡು ಸ್ಪೂನು ಹೆಸರುಬೇಳೆ, ಎರಡು ಸ್ಪೂನು ತೊಗರಿಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಹಾಗೆ ನಾಲ್ಕು ಸ್ಪೂನು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ ನೋಡಿ. ಈ ಕಡೆ ನಾನು ಒಂದು ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿ. ಮೂರು ಕಪ್ ಅಕ್ಕಿಗೆ ಒಂದು ಕಪ್ಪು ಅವಲಕ್ಕಿ. ಇವಾಗ ಎರಡಕ್ಕೂ ನೀರು ಹಾಕ್ತಾಯಿದ್ದೀನಿ ನೋಡಿ. ತೊಳ್ಕೊಂಡು ಬರೋಣ, ಚೆನ್ನಾಗಿ ಕೈ ಆಡಿಸ್ಬಿಟ್ಟು ತೊಳ್ಕೊಂಡು ಬರೋಣ ಇದನ್ನು. ಆ ನೀರನ್ನ ತೊಳೆದು ಬೇರೆ ನೀರು ಹಾಕಿಟ್ಟಿದ್ದೀನಿ ನೋಡಿ. ಇವಾಗ ಅಕ್ಕಿನೂ ಅವಲಕ್ಕಿನೂ ಎಲ್ಲನೂ ನೆಂದಿದವು. ಇವಾಗ ಅಕ್ಕಿನ ರುಬ್ಬಕ್ಕೆ ಹಾಕೋಣ. ಎಲ್ಲನೂ ಬೇಳೆನೂ ಅಕ್ಕಿನೂ ಅವಲಕ್ಕಿನೂ ಎಲ್ಲ ಒಟ್ಟಿಗೆ ನೆನಾಕ್ಬಿಡ್ಬೇಕು. ಇವಾಗ ಬೇ ಅಕ್ಕಿ ಮಾತ್ರ ಮೊದಲು ರುಬ್ಕೋತೀನಿ, ಆಮೇಲೆ ಅವಲಕ್ಕಿ ರುಬ್ಕೊಳ್ಳೋಣ. ಬೆಳಗ್ಗೆ ಬೇಗನೆ ನೆನಾಕ್ಬಿಡ್ಬೇಕು, ಏಳರಿಂದ ಎಂಟು ಗಂಟೆ ಒಳಗಡೆನೆ ನೆನಾಕ್ಬಿಡ್ಬೇಕು ಇದನ್ನು. ಸಂಜೆ ನಾಲ್ಕರಿಂದ ಐದು ಗಂಟೆ ಒಳಗಡೆನೆ ರುಬ್ಬಿಡ್ಬೇಕು. ಬೇಗ ರುಬ್ಬಿದ್ರೆ ಬೆಳಗ್ಗೆ ಬೇಗ ಹುಳಿ ಬರುತ್ತೆ ನೋಡಿ. ರುಬ್ಬಿ ಹಾಕ್ತಾಯಿದ್ದೀನಿ, ನುಣ್ಣಗೆ ರುಬ್ಬಿ ಹಾಕ್ತಾಯಿದ್ದೀನಿ. ಈಗ ನೀವು ಎಷ್ಟು ಬೇಗ ರುಬ್ತೀರೋ ಅಷ್ಟು ಚೆನ್ನಾಗಾಗತ್ತೆ ಹಿಟ್ಟು, ಚೆನ್ನಾಗಿ ಹುಳಿ ಬರುತ್ತೆ ನೋಡಿ. ಉಳಿದಿದ್ದು ಅಕ್ಕಿನ ಎಲ್ಲ ಹಾಕಿಬಿಟ್ಟು ರುಬ್ಕೊಂಡು ಬರೋಣ. ಅದನ್ನು ಅದನ್ನು ರುಬ್ಕೊಂಬರ್ತೀನಿ ನೋಡಿ. ಅಕ್ಕಿ ರುಬ್ಬಿದ್ದಾಯಿತು. ಇವಾಗ ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಅವಲಕ್ಕಿ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ರುಬ್ಕೊಂಡು ಬರ್ತೀನಿ ನೋಡಿ. ಅದನ್ನು ನುಣ್ಣಗೆ ರುಬ್ಬಿದ್ದಾಯಿತು. ಇವಾಗ ಅದನ್ನು ಪಾತ್ರೆಗೆ ತೆಗಿತೀನಿ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು, ಅದು ಒಂದು ಸ್ವಲ್ಪ ಸುತ್ತು ಅಂಟ್ಕೊಂಡಿರುತ್ತೆ, ಅದೇ ಜಾರಿಗೆ ನೀರು ಹಾಕಿಬಿಟ್ಟು ರುಬ್ಬಿ ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ಉಪ್ಪು ಹಾಕ್ತಾ ಇಲ್ಲ, ರುಬ್ಬೋವಾಗಲಿ ಕಲಸೋವಾಗಲಿ ಉಪ್ಪು ಹಾಕ್ತಾ ಇಲ್ಲ. ಚೆನ್ನಾಗಿ ರುಬ್ಬೋಣ. ಇವಾಗ ಒಂದು ತಟ್ಟೆ ಇಟ್ಕೋತೀನಿ. ತಟ್ಟೆ ಮೇಲೆ ಈ ಪಾತ್ರೆ ಇಟ್ಕೊಳ್ಳೋಣ. ಚೆಲ್ಲಿದ್ರೂ ಅದ್ರ ಮೇಲೇ ಬೀಳುತ್ತೆ ಹಿಟ್ಟು ನೋಡಿ. ಇವಾಗ ಹುಳಿ ಬಂದಿದೆ, ಬೆಳಗ್ಗೆ ಆಗಿದೆ, ಹುಳಿ ಬಂದಿದೆ ಚೆನ್ನಾಗಿ.
ನಾವು ಬೇಗ ನಾಲ್ಕರಿಂದ ಐದು ಗಂಟೆ ಒಳಗಡೆ ರುಬ್ಬಿದ್ರೆ ಈ ಥರ ಹಿಟ್ಟು ಹುಳಿ ಬರುತ್ತೆ. ಉಪ್ಪು ಹಾಕಿಬಿಟ್ಟು ಕಲಸಿ ಕಲಿಸ್ತಾ ಇದ್ದೀನಿ ನೋಡಿ. ಇವಾಗ ಕಲಸಿದ್ದಾಯಿತು. ತ ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಕೊಂಡಿದ್ದೀನಿ. ತವಾಗೆ ಎಣ್ಣೆನ ಸ್ಪ್ರೆಡ್ ಮಾಡ್ತೀನಿ. ತವಾ ಕಾಯಲಿ ಅದನ್ನು. ಇವಾಗ ಹಿಟ್ಟು ಹಾಕ್ತೀನಿ ನೋಡಿ. ಹಿಟ್ಟನ್ನ ಇಲ್ಲಿ ಹಾಕಿಬಿಟ್ಟು ನಾನು ಸ್ಪ್ರೆಡ್ ಮಾಡ್ತಾ ಇಲ್ಲ, ಬರೀ ಜಸ್ಟ್ ಎರಡು ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ ಹಿಟ್ಟು. ಹಾಕಿ ಬಿಟ್ಬಿಡಬೇಕು, ಸ್ಪ್ರೆಡ್ ಮಾಡಬಾರ್ದು. Set dosa ಅಂದರೆ ಹಾಗೆ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾಯಿದೆ, ಹಿಟ್ಟು ಚೆನ್ನಾಗಿ ಉಬ್ಬು ಉಬ್ಬಿದೆ ಅಂತ ಅರ್ಥ. ಇವಾಗ ಸುತ್ತು ಎಣ್ಣೆ ಹಾಕ್ತೀನಿ ನೋಡಿ. ಮಧ್ಯಕ್ಕೂ ಸುತ್ತೂ ಎಣ್ಣೆ ಹಾಕಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು. ಹಾಗೆ ಕ್ಯಾರೆಟ್ ತುರಿ ಹಾಕ್ತೀನಿ, ಸ್ವಲ್ಪ ಫ್ರೈ ಆಗಲಿ. ಇವಾಗ ಸುತ್ತು ಬಿಡಿಸ್ಕೊಂಡ್ಬಿಟ್ಟು ನಾನು ತಿರುವು ಹಾಕ್ತೀನಿ ನೋಡಿ. ಆ ಕಡೆನೂ ಫ್ರೈ ಆಗಲಿ. ಇವಾಗ ಆ ಕಡೆ ಫ್ರೈ ಆಗಿದ್ದಾಯಿತು ನೋಡಿ. ಮತ್ತೆ ತಿರ್ಗಿಸೋಣ ನೋಡಿ. ತಿರುಗಿಸ್ದಾಯಿತು. ಎಷ್ಟು ಚೆನ್ನಾಗಿ ಬಂದಿದೆ Set dosa ನೋಡಿ. Set dosa ರೆಡಿ ಆಯಿತು. ಸಾಗು.